ಒಂದರ ಕುಡಿ ಸುದ್ದ.
ಏನ ಕುಡಿಲಿಲ್ಲ ಅಂದ್ರೆ ಏನ್ ಮಾಡವ?
ಈ ಮಾಡ.
ಏ ನಂದು ಜ್ಯೂಸ್.
ಹಾ, ಹೆದರ್ಕಿ ಇಲ್ಲ ಬೆದರ್ಕಿ ಇಲ್ಲ. ಏನ್ ನಿನ್ಗ ಹೇಳಿದ್ದ ಅಕ್ಕ ಅನ್ನೋದು ಹೆದರ್ಕಿ ಐತಿಲ್ಲ ನಿನಗ?
ಯಾರ್ ನೀವು ಹುಚ್ಚಾಗಿ ಬಿಟ್ಟಿ?
ಚಂದದೇನಿಲ್ಲ.
ನೀ ಚಂದ ಇದ್ರ ನಾ ಏನ್ ಮಾಡೋದಲೇ? ನಾ ಏನ್ ಹೇಳತ್ತೇನ್ ನಿನಗ?
ತಡಿ ಸ್ಮಾರ್ಟ್ ಅದ ಡೊಮ್ಮಿ.
ನನಗ ಡುಮ್ಮಿ ಅಂತಿ ಮಗನ ಯಾಕ?
ಸಾಕ್ ತಗೋ, ಶಾಣೆ ಇದಿ.
ಹೋಗೇನು ಅಯ್ಯ ಬಡತಿಗ.
ಒಂದ್ ನಿಮಿಷ ಸಾಯಿ ಹೋಲಿ.
ಆ ಇದೇನು ಇದನ್ ಮಾಡ್ಯಾನ ಪಿಕ್ಚರ್ ಮಾಡಿ ಮೂರ್ ತಾಸದ್ದು ಸಾಯ್ ಸತ್ ಅದ ಅದ ಮೂರ್ ಮೂರ್ ನಿಮಿಷ ಪಿಕ್ಚರ್ ಮಾಡ್ಯಾನ.
ಏನು ಯಾಕಲ ಒಂದ ನಿಮಿಷ ಹೊಳ್ಳಪಸ್ ಎದ್ದು ಬರಸುತ್ತೆ.
ಎಲ್ಲ
ಮೂರ್ ನಿಮಿಷ ಯಾಕಲ, ಇಡೀ ಜೀವನ ಪೂರ್ತಿ.
ಅದ ಮೂರ್ ದಿವ್ಸದ್ದ ಏನ್ ಇಡೀ ಜೀವನ ಪೂರ್ತಿ.
ಮೂರ್ ದಿವ್ಸದ? ಅಯ್ಯೋ, ಮೂರ್ ದಿವ್ಸ ಅನ್ನತ್ತೀವ.
ಮೂರ್ ಮೂರ್
ಮೂರ್ ಮೂರ್ ಸ್ಟಾಪ್ ಅದ. ಓಕೆ, ನಾನು ನಿನಗೊಂದು ಕ್ವಶನ್ ಕೇಳ್ತೇನೆ, ಆನ್ಸರ್ ಮಾಡ. ಹ್ಮ್ ನೋಡ, ಒಂದ್ ಕ್ವಶನ್ ಕೇಳ್ತೇನೆ. ಏನಪ್ಪಾ ಅಂತಂದ್ರ, ಇವಾಗ ಆ ಹಾಲು ಬರೋದು ಆಕಳದಿಂದ, ಆಕಳ ಹಾಲು ಕೊಡ್ತೈತಿ.
ಜ್ಯೂಸ್. ಏ ಹಾಕ್ಬಿಟ್ಟು ಜ್ಯೂಸ್ ಖಾಲಿ ಮಾಡಿದ್ದೇನೆ.
ಕೋಳಿ ಹಾ ಖಾಲಿ ಆಗೈತಿ.
ಹಂಗ ಯಾರ್ ಬಿಟ್ಟಂಡಿ ಎಲ್ಲ ಖಾಲಿ ಮಾಡಿದ್ಲು.
ಕೋಳಿ ಮೊಟ್ಟೆ ಕೊಡ್ತೈತಿ. ಹಾ, ಹಾಲು ಮೊಟ್ಟೆ ಸೇರ್ ಕೊಡೋದು ಯಾರು? ಹಾಲು ಮೊಟ್ಟೆ ಸೇರ್ ಕೊಡೋದು ಯಾರು?
ಕೇಳಾಗೈತ್ ನಂಗೊಮ್ಮೆ.
ಸುಮ್ಕೊಂಡ್ರ ನೀ
ಯಾರು ಗೊತ್ತಿಲ್ಲ ನಂಗೆ.
ಏನ್ ಹೇಳ, ಥಿಂಕ್ ಮಾಡ, ಯೋಚನೆ ಮಾಡೋ ಶಕ್ತಿ ಕೊಟ್ಟಾನಿಲ್ಲ.
ವಿಚಾರ ಮಾಡ.
ಇಷ್ಟು ಉದ್ದುದ್ದು ಕೂದಲು ಬೆಳೆಸೋದು ಅಷ್ಟೇನ? ಹೇಳ, ಥಿಂಕ್ ಮಾಡ. ಹಾಲು ಮೊಟ್ಟೆ ಕೊಡೋದು ಯಾರು? ಹಾ, ಯಾರು ಹೇಳ ವಾಣಿ? ಯಾರ್ಲೆ?
ಯಾರಂತ ಹೇಳಿ ನಿಂಗ ಅಂಗಡಿಯಾಗಿನಾರ
ಅವ ಅಂಗಡಿಯಾಗಿನವ್ರು ನೋಡೋದು.
ಮತ್ತೆ
ಕರೆಕ್ಟ್ ಅಲ್ಲ, ಕರೆಕ್ಟ್. ಅಂಗಡಿಯಾಗಿನವ್ರು ಕೊಡ್ತಾರ್ಲಿ, ಹಾಲು ಕೊಡ್ತಾನ, ಮೊಟ್ಟೆನೂ ಕೊಡ್ತಾರ.
ಆ, ಗೊತ್ತು, ಹಾಲ್ ಅಂಗಡ್ಯಾಗ ಹಾಲ್ ಕೊಡ್ತಾರ, ತತ್ತಿ ಅಂಗಡ್ಯಾಗ ತತ್ತಿ ಕೊಡ್ತಾರ. ಸಾಕ್ ಶನಿ ಶಾಣೆ ಅದಿ.
ತತ್ತಿ ಅಂಗಡಿ ಎಲ್ಲ ಐತಿ, ತೋರಿಸ್ ನನಗ.
ಏನ್ ಇರಲ್ಲನ?
ಸತ್ಯ ಅಂಗಡಿ ಸಪ್ರೇಟ್ ಇರಂಗಿಲ್ಲ, ಎಲ್ಲ ಮಿಕ್ಸ್ ಇರ್ತಾವ.
ಏ ಸಪ್ರೇಟ್ ಇರಲ್ಲ.
ಇರ್ತಾವ ಇರ್ತಾವ, ಆದ್ರ ಜಾಸ್ತಿ ರೇರ್ಸ್ ಮಿಕ್ಸ್ ಇದ್ದಿದ್ದ ಅಂಗಡಿ ಇರ್ತಾವ.
ಮತ್ತೆ ರೇರ್ಸ್ ಅಂತೆ. ಯಾವಾಗ ಹೋಗ ಶಾಣೆ ಇದಿ.
ಏ ಇರ್ಲಿ ಇರ್ಲಿ, ಹೋಗ ಹೋಗ.
ಕಾಲ್ ನೋಡು ಸೀದಾ ಇಡು ಫಸ್ಟ್.
ಅಯ್ಯೋ ನೋಡ್ರಿ, ನಮ್ಮ ಸಣ್ಣ ಕಾಲು.
ಕಾಲ್ ತೋರ್ಸ್, ಕಾಲ್ ಹಾಕಿ ಹೋಗ ಆಕಿ ಕಾಲ್ ತೋರ್ಸು.
ಈಕೆ ಇರ್ತಾಳ ಅದನ್ನ.